ಯಾತಕ್ಕಾಗಿ ಹೋರಾಟ? ಅಲೆಮಾರಿ ಪರಿಶಿಷ್ಟ ಜಾತಿಗೆ ಒಂದು ಮೀಸಲಾತಿ ಕೊಡಲೇಬೇಕು. ಪರಿಶಿಷ್ಟ ಜಾತಿ ಅಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ.
ನಮಸ್ಕಾರ, ನಮ್ಮ ಹೆಸರು ರವಿ ದೊಂಬರ್ ಅಂತೇಳಿ, ದೇವಪುರ ಗ್ರಾಮ, ಯಾದಗಿರಿ ಜಿಲ್ಲೆ, ಸುರಪುರ ತಾಲೂಕು. ವಿಷಯ ಏನಪ್ಪ ಅಂದರೆ, ಸಿದ್ದರಾಮಯ್ಯನವರೇ, ನೀವು ಆ ಭಾಗ್ಯ ಈ ಭಾಗ್ಯ ಅಂತೇಳಿ ಹಲವಾರು ಭಾಗ್ಯಗಳು ಕೊಡಕತ್ತೀರಿ. ನಮಗೆ ಯಾವ ಭಾಗ್ಯನೂ ಬೇಡ. ನಿಮ್ಮ ಕಡೆಯಿಂದ ಬೇಕಾಗಿರೋದು ನಮ್ಗೆ ಒಂದೇ ಭಾಗ್ಯ, ಅದು 1% ಮೀಸಲಾತಿ ಭಾಗ್ಯ. ಆ ಭಾಗ್ಯ ನಮಗೆ ಕೊಟ್ಟು ಎಲ್ಲ ನಮ್ಮ 59 ಸಮುದಾಯಗಳಿಗೆ ಕೈ ಹಿಡಿದು ನೀವು ಮುಂದೆ ಅಲೆಮಾರಿ ಸಮುದಾಯಗಳಿಗೆ ಕೈ ಹಿಡಿದು ನಡೆಸ್ಬೇಕಂತ ನಾವು ನಮ್ಮ ಎರಡು ಮಾತು ಮುಗಿಸ್ತೀವಿ.
ಭಿಕ್ಷಾಟನ ಬಂದ್ ಮಾಡ್ರಿ, ಭಿಕ್ಷಾ ಬೇಡಬಾರ್ದು ಅಂತೇಳಿ ನೀವೆಲ್ಲ ನೋಡ್ರಿ, ರಸ್ತೆಗಳಲ್ಲೆಲ್ಲ ದೊಡ್ಡ ದೊಡ್ಡ ಪೋಸ್ಟರ್ಗಳು ಹಾಕಿದ್ದಾರೆ. ಭಿಕ್ಷುಕರು ಯಾರನ್ನ ಕಂಡ್ರೆ ಅವ್ರನ್ನ ತಕ್ಷಣ ಪೊಲೀಸರು ಅರೆಸ್ಟ್ ಮಾಡಿ ಕರ್ಕೊಂಡೋಗಿ ಅವ್ರಿಗೆ ಮಾಡ್ಬೇಕಂತ ಹೇಳಿದ್ದಾರೆ. ಅದು ರದ್ದುಪಡಿಸಿದರು ಭಿಕ್ಷಾಟನ ಬದ್ದು. ನಮ್ಮ ಸಮಾಜ ಬೇಟೆ ಆಡೋಂಥ ಸಮಾಜ, ಆ ಬೇಟೆನೂ ಆಡಬಾರ್ದು ಅಂತ ಹೇಳ್ತು. ಆದರೆ ಇವತ್ತು ಸರ್ಕಾರ ನಮಗೆ ಒಂದು ಏನಾದರೂ ಒಂದು ಕೊಡಬೇಕಲ್ವಾ, ಅವ್ರ ವ್ಯವಸ್ಥಿತಿಗೆ, ಅವರೊಂದು ಬದುಕನ್ನು ಕಟ್ಕೊಳ್ಳಿಕ್ಕೆ ಸರ್ಕಾರ ಓಣಿ ಅದಕ್ಕೂ ಇವತ್ತು ಕಟ್ಕೊಳ್ಳಿಕ್ಕೆ ಆಗ್ಲಾರ್ದಂಥ ಒಂದು ಪರಿಸ್ಥಿತಿಯಲ್ಲಿ ನಮಗೆ ಬೇಕಾಗಿದ್ದು ಒಂದು 49 ಸಮುದಾಯಗಳಿಗೆ 1% ಮೀಸಲಾತಿ ಇತ್ತು. ಆ 1% ಮೀಸಲಾತಿಯನ್ನು ಪಡ್ಕೋಬೇಕಾದ್ರೆ ಎಷ್ಟು ದಿನಗಳಿಂದ ನಾವು ಹೋರಾಟ ಮಾಡಿದ್ದು ಅಂತ ಒಂದು ವಿಷಯದೊಳಗೆ ಕೊಟ್ಟಿದ್ದಕ್ಕಾಗಿ ಅದಷ್ಟೇ ಸಂತೋಷ ಆಗಿತ್ತು. ಈಗ ನಮ್ಮ ಮೀಸಲಾತಿಯನ್ನು ಕಸ್ಕೊಂಡು ದೊಡ್ಡ ದೊಡ್ಡ ಸಮಾಜಗಳ ಜೊತೆಲಿ ನಮ್ಮನ್ನು ಹಾಕಿ ಇವತ್ತು ಲಂಬಾಣಿ ಸಮಾಜದೊಳಗೆ, ಭವಿ ಸಮಾಜದೊಳಗೆ MLAಗಳದಾರ್ರಿ.
ಸತ್ಯ.
ನಮ್ಮ ಸುಡಗಾಡ್ಸಿದ್ರ ಸಮಾಜದೊಳಗೆ ಮತ್ತು ಬುಡಗ ಜಂಗಮ ಸಮಾಜದೊಳಗೆ ಇನ್ನೂ ಅನೇಕ ಸಮುದಾಯಗಳು 49 ಜಾತಿಗಳು ಇದ್ದರೂ ಕೂಡ ಅಲ್ಲಿ ಯಾರೋ ಒಬ್ಬರು ಶಾಸಕರಿಲ್ಲ, ಒಬ್ಬರು ಒಂದು MLC ಇಲ್ಲ, ಏನೂ ಇಲ್ಲ. ನಾವು ನಿರ್ಗತಿಕರು. ನಮಗೆ ಏನಾದರೂ ಒಂದು ರಾಜಕೀಯ ಮಾಡಲಿಕ್ಕೆ ಒಂದು ಏನಾದರೂ ಮಾಡಬೇಕಂದ್ರೆ ನಮ್ಗೆ ವ್ಯವಸ್ಥೆಗಳು ಇಲ್ಲ. ನಮ್ಮ ಸಮಾಜದಲ್ಲಿ ಯಾರೂ ಮುಖಂಡರಿಲ್ಲ, ಅಷ್ಟು ಕಲ್ತವರು ಯಾರೂ ಇಲ್ಲ. ಹೀಗಾಗಿ ಸರ್ಕಾರ ನಮ್ಮನ್ನು ಗುರುತಿಸಿ ಒಂದು ನಿಮಗೆ ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತ ಆ ವೋಟಿಂಗ್ ಆದಮೇಲೆ ಈಗ 1% ಕಸ್ಕೊಂಡು ಬಲಿಷ್ಠ ಸಮುದಾಯದ ಜೊತೆ ನಾವು ಹೊಂದಾಣಿಕೆ ಮಾಡಿದಾಗ ಅಲ್ಲಿ ನಾವು ಯಾವುದೇ ಒಂದು ಸಣ್ಣ ಪುಟ್ಟ ಒಂದು ಮನೆ ಮಾಡ್ರಿ ಅಥವಾ ಒಂದು ಏನಾದರೂ ಒಂದು ಉದ್ಯೋಗ ಮಾಡಲಿಕ್ಕೆ ಏನಾದರೂ ಒಂದು ನಾವು ಸಮಾಜ ಕಲ್ಯಾಣ ಇಲಾಖೆಗೆ ಹೋದಾಗ ಅಲ್ಲಿ ದೊಡ್ಡ ದೊಡ್ಡ ಕಾಸ್ಟ್ನವರೇ ಇರ್ತಾರೆ, ಅಲ್ಲಿ MLAಗಳು ಅವರೇ ಇರ್ತಾರೆ. ನಮ್ಮ ಕಾಸ್ಟ್ ಸರ್ಟಿಫಿಕೇಟನ್ನು ಅವರು ನೋಡೋದಿಲ್ಲ, ಕಸದ ಬುಟ್ಟಿಗೆ ಹಾಕ್ತಾರೆ. ಹೀಗಾಗಿ ನಮಗೊಂದು ಅಲಮಾರಿ ಒಳಗೆ 1% ಮೀಸಲಾತಿತ್ತು. ನಾವು ಅದರಲ್ಲಿ ಎಲ್ಲರೂ ಒಂದು ಬಂಧು ಬಳಗ ಅಂತೇಳಿ ಅಣ್ತಂಬ್ರ ಅಂತೇಳಿ ಹಂಚ್ಕೊಂಡು ತಿನ್ನುವಂಥ ಒಂದು ವಿಷಯದಲ್ಲಿ ಅದನ್ನು ಕಸ್ಕೊಂಡು ಅದನ್ನು ನಮ್ಮನ್ನು ಈಗ ಬೀದಿಗೆ ತಳ್ಳಿದ್ದಾರೆ. ಇವತ್ತು ನಮಗೆ ಯಾವುದು ದಿಕ್ಕ ತೋರದಂಥ ದಾರಿಯಾಗಿದೆ. ಅದಕ್ಕೆ ಸರ್ಕಾರ ಇವತ್ತು ನಮ್ಮನ್ನು ಗಮನಕ್ಕೆ ತಗೊಂಡು ನಾವೇನೊಂದು 10% ಕೇಳ್ತಾ ಇದ್ವಾ, 5% ಕೇಳ್ತಾ ಇದ್ವಾ, ಇದ್ದಿದ್ದೇ ಒಂದು ಅಷ್ಟೇ ಕೊಡ್ರಿ ಸಾಕು. ಅದು ಕೊಡಲಿಲ್ಲ ಅಂದರೆ ಮತ್ತು ನಾವು ಬೀದಿ ಪಾಲಾಗೋದು ಸತ್ಯ ಆಗ್ತದೆ. ದಯವಿಟ್ಟು ಹೇಳ್ತೀನಿ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸಾಹೇಬ್ರೇ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಜೋಪಡಿ ಗುಡಾರ ಗುಡಿಸಲಲ್ಲಿ ಯಾರಾದರೂ ಮರಣ ಹೊಂದಿದರೆ ಅದಕ್ಕೆ ನೀವೇ ಕಾರಣ ಅಂತೇಳಿ ನಮ್ಮ ಮನಸ್ಸು ಹೇಳ್ತಾ ಇದೆ. ಆ ಥರ ದಯವಿಟ್ಟು ಬೀದಿ ತಳ್ಳಬಾಡಿ, ಅವ್ರಿಗೆ ಮರಣ ಹೋಮ ಮಾಡಬಾಡಿ, ಒಂದು ಒಳ್ಳೆಯ ದಾರಿಗೆ ತಂದು ಅವ್ರಿಗೆ ರೂಪುರೇಷೆ ಮಾಡಿ ಅವ್ರಿಗೆ ದಯವಿಟ್ಟು ಕಲ್ಪಿಸಿಕೊಡ್ಬೇಕು ಎಲ್ಲ ರೀತಿ ಅಂತೇಳಿ ನಾನು ಎರಡು ಮಾತು ಹೇಳಿ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಿಮ್ಮ ಹೆಸರು?
ಜೈ ಭೀಮ್.
ನಿಮ್ಮ ಹೆಸರು?
ನಮ್ಮ ಹೆಸರು ಬಾಗಲಕೋಟೆ ಜಿಲ್ಲೆಯಿಂದ ಕರ್ನಾಟಕ ರಾಜ್ಯದ ಸದಸ್ಯನಾಗಿ ಮತ್ತು ಉಪಾಧ್ಯಕ್ಷನಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಶಿರೂರು ಅಂತ ಗ್ರಾಮದಲ್ಲಿ ಭೀಮ್ಸಿ ಗಂಟಿ ಅಂತೇಳಿ ನಮ್ಮ ಹೆಸರು.
ಸಂಘಟನೆ ಯಾವುದು?
ಕರ್ನಾಟಕ ರಾಜ್ಯ ಸುಡುಗಾಡು ಸಿದ್ಧರ ಸಂಘ, ಬಾಗಲಕೋಟೆ ಜಿಲ್ಲೆ.